ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಿಂಪಲಾಗಿ ಇಡ್ಲಿ ದೋಸೆಗೆ ಚಟ್ನಿನ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮಾಮೂಲಿ ನಾವು ಯಾವಾಗಲೂ ಕಡಲೆಪಪ್ಪು ಹಾಗೆ ತೆಂಗಿನಕಾಯಿ ಎಲ್ಲ ರುಬ್ಬಿ ಒಂದು ಚಟ್ನಿ ಮಾಡ್ಕೊತೀವಿ. ಆದರೆ ಇವತ್ತು ಈರುಳ್ಳಿ ಚಟ್ನಿ ಥರ ನಾನು ಹೋಟ್ಲಲ್ಲಿ ಸಿಗೋ ಅಂಥ ಚಟ್ನಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಟಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಮೊದಲಿಗೆ ಒಗ್ಗರಣೆ ರೆಡಿ ಮಾಡೋಣ. ಹಾಗೆ ಒಗ್ಗರಣೆಗೆ ಮೂರು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಹಾಗೆ ಕರ್ಬೇವು ಸೊಪ್ಪು. ಒಗ್ಗರಣೆ ರೆಡಿ ಆಗಿದ ತಕ್ಷಣ ಸ್ಟವ್ನ ಆಫ್ ಮಾಡಿದ್ದೀನಿ. ಈ ಒಗ್ಗರಣೆನ ಸಪ್ರೇಟಾಗಿ ಎತ್ತಿ ಒಂದು ಬಟ್ಲಲ್ಲಿ ಹಾಕ್ಕೊಂಬಿಡೋಣ. ಸಂಜೆ ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ನಾವು ಒಗ್ಗರಣೆನ ಎತ್ತಿ ಒಂದು ಬಟ್ಲಿಗೆ ಹಾಕೋಬೇಕು. ಯಾಕಂದರೆ ತುಂಬಾ ತೀದೋಗ್ಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ಹಾಗಾಗಿ ನೀವು ಯಾವ ಬಟ್ಲಿಗೆ ಚಟ್ನಿನ ರುಬ್ಬಿ ಹಾಕ್ಕೊಂತೀರಲ್ಲ ಅದೇ ಬಟ್ಲಲ್ಲಿ ಒಗ್ಗರಣೆನ ಹಾಕ್ಬಿಡಿ. ಈಗ ತಿರ್ಗಾ ಸ್ಟವ್ ಹಚ್ಚಿದ್ದೀನಿ. ಈಗ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಹಾಗೆ ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಬಿಡೋಣ. ಕಡಲೆಬೇಳೆನ ಒಂದು ಸ್ವಲ್ಪ ಫ್ರೈ ಮಾಡಬೇಕು, ಬಣ್ಣ ಚೇಂಜ್ ಆಗೋ ತನಕ. ಕಡಲೆಬೇಳೆ ಹಾಕೋದ್ರಿಂದ ನಾವೀಗ ಈರುಳ್ಳಿ ಟೊಮೆಟೊನು ಇದರಲ್ಲಿ ಹಾಕ್ತೀವಲ್ಲ, ಆಗ ಈರುಳ್ಳಿ ಟೊಮೆಟೊದು ನೀರಿನ ಅಂಶ ಬಿಡುತ್ತೆ. ಆಗ ಕಡಲೆಬೇಳೆದು ಬೈಂಡಿಂಗ್ ಚೆನ್ನಾಗಿರುತ್ತೆ ಚಟ್ನಿ ಒಳಗಡೆ. ಹಾಗಾಗಿ ಕಡಲೆಬೇಳೆನ ಹಾಕಲೇಬೇಕು ಈ ಚಟ್ನಿಗೆ. ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗೋದಕ್ಕೆ ಹಾಕ್ತಿರುವಾಗಲೇ ನಾವು ಉಳಿದಿದಂಥ ಪದಾರ್ಥನ ಹಾಕೋಬೋದು. ತುಂಬಾ ಕಪ್ಪಾಗಕ್ಕೆ ಬಿಡಬೇಡಿ, ನೋಡಿ ತುಂಬಾ ಕಪ್ಪಾಗೋದು ಬೇಡ. ಈಗ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ನಾಲ್ಕು ಈರುಳ್ಳಿ, ಹಾಗೆ ನಾಲ್ಕು ಐದು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಸಣ್ಣದು ಒಂದೇ ಒಂದು ಸಣ್ಣ ಗಾತ್ರದ ಹುಣಸೆ ಹಣ್ಣು. ನಾನು ಬಾಕ್ಸಿಗೆ ಚಟ್ನಿನ ಕೊಟ್ಟು ಕಳಿಸ್ತಾ ಇರೋದ್ರಿಂದ ಕೆಡೋದು ಇಲ್ಲ, ಹಾಗೆ ಒಂದು ಸ್ವಲ್ಪ ಹುಳಿ ಅಂಶ ಇರುತ್ತೆ ಅಷ್ಟೇ, ತುಂಬಾ ಹುಳಿ ಹಾಕಕ್ಕೆ ಹೋಗಬೇಡಿ. ನಾನು ಟೊಮೆಟೊನ ಬಂದು ಫಾರಮ್ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ, ಹಾಗಾಗಿ ಫಾರಮ್ ಟೊಮೆಟೊದಲ್ಲಿ ಹುಳಿ ಇರೋದಿಲ್ಲ. ನೋಡಿ, ನಾಲ್ಕು ಟೊಮೆಟೊನು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಈರುಳ್ಳಿನ ಹೀಗೆ ಕಟ್ ಮಾಡ್ಬೇಕು ಹಾಗೆ ಕಟ್ ಮಾಡ್ಬೇಕಂತ ಏನಿಲ್ಲ, ಯಾಕಂದರೆ ಮಿಕ್ಸಿ ಜಾರ್ನಲ್ಲಿ ಹಾಕೋದು ನಿಮಗೆ ಯಾವ ಥರ ಸುಲಭ ಅನಿಸುತ್ತೋ ಆ ರೀತಿ ಉದ್ದಕ್ಕೆ ಅಥವಾ ಸಣ್ಣಕ್ಕೆ ಹೇಗಾದರೂ ಕಟ್ ಮಾಡಿ ಈ ರೀತಿ ಹುರ್ಕೊಬೋದು. ಈಗ ಇದು ಈ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಕಡಲೆಪಪ್ಪು ಹಾಕ್ತಾಯಿದ್ದೀನಿ. ತುಂಬ ಕೆಂಪು ಬಣ್ಣಕ್ಕೆ ಟರ್ನ್ ಆಗೋ ತನಕ ಹುರಿಬೇಕಂತ ಏನೂ ಇಲ್ಲ. ಸ್ವಲ್ಪ ಇದು ಟೊಮೆಟೊದಲ್ಲಿರುವಂಥ ನೀರಿನಂಶ ಬಿಡೋ ತನಕ ಸ್ವಲ್ಪ ಹುರ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ನಾವು ರುಬ್ಕೊಬೋದು. ಈಗ ಈಗ ಸ್ಟವ್ ಆಫ್ ಮಾಡ್ತಿದ್ದೀನಿ. ಸ್ವಲ್ಪ ಇದು ಆರದ ಮೇಲೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊಂಬಿಡೋಣ. ತುಂಬಾ ಹಾರಕ್ಕೆ ಬಿಡಬೇಡಿ, ತುಂಬ ಹಾರಕ್ಕೆ ಬಿಟ್ಟರೆ ಚಟ್ನಿ ಅಷ್ಟು ಟೇಸ್ಟ್ ಬರೋದಿಲ್ಲ. ಆರೋದಂದರೆ ಇದು ಉಗುರು ಬೆಚ್ಚಗೆ ಇರುವಾಗಲೇ ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊಂಬಿಡೋಣ. ಚಟ್ನಿ ರುಬ್ಬಿ ಆಗಿದೆ. ನಾನು ಚಟ್ನಿ ರುಬ್ಬುವಾಗಲೇ ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೆ ಇದರಲ್ಲೇ. ಹಾಗೆ ಚಟ್ನಿ ರುಬ್ಬೋ ಹದ ಏನಂದರೆ ಮೊದಲೇ ನೀರು ಹಾಕಕ್ಕೆ ಹೋಗಬೇಡಿ, ಉಪ್ಪು ಹಾಕಿ ಮತ್ತು ಒಂದು ಎರಡು ಸುತ್ತು ಸುತ್ತಿ ಆಗ ಟೈಟ್ ಆಗುತ್ತೆ ಇದು ಚಟ್ನಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹಾಕ್ಕೊಂಡು ಮತ್ತು ಇನ್ನೊಂದು ಎರಡು ಸುತ್ತು ಸುತ್ತಿದ್ರೆ ಚಟ್ನಿ ಸೂಪರಾಗಿ ರೆಡಿ ಆಗಿಬಿಡುತ್ತೆ. ನೋಡ್ಬೋದು, ಚಟ್ನಿ ರೆಡಿ ಇದೆ ನೋಡಿ. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಚಟ್ನಿ ರುಬ್ಬುವಾಗಲೇ ಹಾಕ್ಕೊಬೋದು. ಈಗ ನಾವು ಆಗಲೇ ಒಗ್ಗರಣೆ ಹಾಕಿ ಎತ್ತಿಟ್ಟಿದ್ವಲ್ಲ, ಆ ಒಗ್ಗರಣೆಗೆ ನಾವು ಮಾಡಿ ಎತ್ತಿಟ್ಕೊಂಡಿರೋವಂಥ ಚಟ್ನಿನ ಹಾಕೊಂಬಿಡೋಣ.
ಈಗ ಇದಕ್ಕೂ ಸ್ವಲ್ಪ ನೀರು ಹಾಕಿ, ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಚಟ್ನಿ ರೆಡಿ ಆಗೋಗುತ್ತೆ. ಬೇಕಿದ್ರೆ ಸ್ವಲ್ಪ ಗಟ್ಟಿ ಚಟ್ನಿನ ಎತ್ತಿಟ್ಕೋಬೋದು, ಅಥವಾ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬಾ ರುಚಿಯಾಗಿರೋ ಅಂಥ ಚಟ್ನಿ ರೆಡಿ. ನಿಮಗೆ ಒಂದೇ ಥರ ಚಟ್ನಿ ಮಾಡಿ ಬೋರ್ ಆಗಿದ್ದರೆ ತುಂಬ ಈಸಿಯಾಗಿ ಸಿಂಪಲ್ ಮೆಥಡಲ್ಲಿ ಮಾಡ್ಕೊಬೋದು. ಮನೆಯಲ್ಲಿ ತೆಂಗಿನಕಾಯಿ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಈ ರೀತಿ ಚಟ್ನಿ ರೆಡಿ ಆಗೋಗುತ್ತೆ ನೋಡಿ. ಟಿಫನ್ ಬಾಕ್ಸಿಗೆಲ್ಲ ಈ ರೀತಿ ಚಟ್ನಿ ಗಟ್ಟಿ ಚಟ್ನಿ ಮಾಡಿ ಎತ್ತಿಡ್ಬೋದು. ಆಮೇಲೆ ಬೇಕಿದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೀವು ಬಳಸ್ಕೋಬೋದು. ನೋಡಿ, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಚಟ್ನಿ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ತುಂಬಾ ಈಸಿಯಾಗಿರುವಂಥ ಚಟ್ನಿ ರೆಡಿ. ಇಡ್ಲಿ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ದೋಸೆ ತವಾ ರೆಡಿ ಇದೆ. ಈಗ ನಾನು ದೋಸೆ ಹಾಕ್ತೀನಿ. ಸೊ ದೋಸೆ ಹಾಕ್ಬಿಟ್ಟು ಅದರಲ್ಲಿ ಚಟ್ನಿ ಹಾಕಿ ನಾನು ನಿಮಗೆ ಆ ವಿಡಿಯೋನು ಶೇರ್ ಮಾಡ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ನೋಡ್ಬೋದು, ದೋಸೆ ಹಾಕಿದ್ದೀನಿ ಈಗ. ದೋಸೆ ಜೊತೆ ಈಗ ಚಟ್ನಿ ಹಾಕ್ಕೊಂಬಿಡೋಣ. ಇಡ್ಲಿ ದೋಸೆಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ಚಟ್ನಿ ಹಾಕ್ಕೊಂಬಿಡೋಣ. ನೋಡಿ, ರುಚಿಯಾಗಿರೋ ಅಂಥ ಚಟ್ನಿ ದೋಸೆಗೆ ಸೂಪರಾಗಿ ರೆಡಿಯಾಗಿದೆ.